ಶ್ರಾವಣ ಮಾಸದ ಶುಭ ಸಂಜೆಯಲ್ಲಿ ಇಳಕಲ್ಲಿನ ಸಮಸ್ತ ನಾಗರಿಕ ಬಂಧುಗಳು ಸದಾ ಯಾವಾಗಲೂ ನಗುತ್ತಾ ಇರಲಿ, ನಗು ನಗುತ್ತಾ ಜೀವನವನ್ನ ಸಾಗಿಸಲಿ ಅಂತಕ್ಕಂತಹ ಮಾತನ್ನ ಇಟ್ಕೊಂಡು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಶರಣ ಸಂಸ್ಕೃತಿ ಮಹೋತ್ಸವದ ನಿಮಿತ್ತವಾಗಿ ಇಳಕಲ್ಲದ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘ ಇವರು ಹಮ್ಮಿಕೊಂಡಿದ್ದಾರೆ. ನಗೆ ಹಬ್ಬ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಂತಹ ತಮ್ಮೆಲ್ಲರಿಗೂ ನಗೆ ಹಬ್ಬ ತಂಡದ ವತಿಯಿಂದ ಆದರದ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಕಾರ್ಯಕ್ರಮದ ಮೊದಲಿಗೆ ತಮ್ಮನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಲು ಮೊಟ್ಟ ಮೊದಲಿಗೆ ಆಗಮಿಸ್ತಾ ಇದ್ದಾರೆ ಅದ್ಭುತವಾದಂತಹ ಕಲಾವಿದರು. ತಾವು ಇವರನ್ನ ಹಲವಾರು ಟಿವಿ ಕಾರ್ಯಕ್ರಮಗಳಲ್ಲಿ ನೋಡಿದ್ದೀರಿ. ಅದೇ ರೀತಿ ಜಾನಪದ ರಂಗದಲ್ಲಿ ಅತ್ಯಂತ ಹೆಸರನ್ನ ಮಾಡಿ ಕರ್ನಾಟಕದಾದ್ಯಂತ ಹೆಸರಾಗಿರ್ತಕ್ಕಂತಹ ಅದ್ಭುತವಾದಂತಹ ಕಲಾವಿದರು, ನಮ್ಮ ಗುರುಗಳು ಮಾರ್ಗದರ್ಶಕರು ಆದಂತಹ ಬಸವರಾಜ್ ಪಾಗದ್ರವರಿಂದ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಬಸವರಾಜ್ ಪಾಗದ್.
ಮಾಂತೇಶ್ವರ ಮಹಾರಾಜ್ ಕಿ ಜೋರ್ ಹೇಳ್ರಿ ನೀವು. ಮಾಂತೇಶ್ವರ ಮಹಾರಾಜ್ ಕಿ. ಒಂದೇ ಎರಡೇ ಎರಡಾಗುದು ಬೇಡ, ತಡ ಈ ಕಾರ್ಯಕ್ರಮ ಚಾಲೂ ಆಗೈತಿ. ಎರಡು ಸುತ್ತ ಮಾಡೋಣ್ರಿ. ನೀವೊಂದು 20 ನಿಮಿಷ ಬೇಡ, 30 ನಿಮಿಷದೊಳಗೆ ನಮ್ಮ ಕೈ ಮೈಕ್ ಕೊಡ್ರಿ ಅಂತ ಕಿವಿ ಮಾತು ಈಗಾಗಲೇ ಹೇಳ್ಯಾರ. ಆ ಪ್ರಕಾರ ನಾನೊಂದು 20 ನಿಮಿಷ ಒಂದು ಅರ್ಧ ಗಂಟೆ ಒಳಗ ನನ್ನ ಕಾರ್ಯಕ್ರಮ ಮುಗಿಸಿ 4 ಜನ ಹಾಸ್ಯ ದಿಗ್ಗಜರು ನಮ್ಮ ಹಿಂದಿದ್ದಾರ. ಅವ್ರ ಕಾರ್ಯಕ್ರಮ ನನ್ನ ಕಾರ್ಯಕ್ರಮ ಒಟ್ಟಾರೆ ನಾವೆಲ್ಲರೂ ಒಂದು ಗ್ರಹ, ನಮ್ಮ ಒಳಗಿರುವುದು ಮಾಂತೇಶ್ ಪೂಜ್ಯರ ವಿಗ್ರಹ. ನಾವೆಲ್ಲರೂ ಒಂದು ಗ್ರಹ, ನಮ್ಮ ಒಳಗಿರುವುದು ಮಾಂತೇಶ್ ಪೂಜ್ಯರ ವಿಗ್ರಹ. ನಾವೆಲ್ಲ ಮಾಡಬೇಕು ಸ್ವಲ್ಪ ಮನೋನಿಗ್ರಹ, ಇಲ್ಲತಂದ್ರ ಬದುಕು ಕಾರ್ಯಾಗ್ರಹ. ಬದುಕು ಕಾರ್ಯಾಗ್ರಹ ಆಗುದು ಬೇಡಂದ್ರ ನಗುವುದು ಯೋಗ, ನಗುವುದು ಯೋಗ, ನಗಿಸುವುದು ಭೋಗ. ನಗುವ ಸುಮ್ಮನೆ ಕುಂತ್ರ ನಾಳಿಂದ ಬರ್ತೈತಿ ನಿಮ್ಗ. ಅದು ಬರಬಾರ್ದು. ಯಾಕಂದ್ರ ಅವ ನಿನ್ ಪಕ್ಕದಾಗ ಕೂತವ ನಗಲಿಲ್ಲ ಅಂದ್ರ ಏ ಇವಾಗ ಹುಚ್ಚಿರತ್ತೊಳ್ಳೆ ಸುಮ್ ಸುಮ್ನೆ ನಗತಾನಂತ ಹೇಳ್ತಾರ. ಅದಕ್ಕ ಒಂದ್ ನಿಮಿಷ ಮನ ಬಿಚ್ಚಿ ಮೈ ಬಿಚ್ಚಿ ಯಾರು ನಗತಾರಂದ್ರ 45 ನಿಮಿಷ ವ್ಯಾಯಾಮ ಮಾಡಿದ್ರ ಎಷ್ಟು ಶಕ್ತಿ ಬರ್ತಾ, ಆ ತಾಕತ್ತು ನಗುವಿನೊಳಗೈತಿ. ಅದಕ್ಕ ತಾವೆಲ್ಲರೂ ನಗನಗ್ತಾ ಇರ್ರಿ. ಯಾಕಂದ್ರೆ ಕೊಟ್ಟಿರೋ ಸಮಯ ಬಹಳ ಸ್ವಲ್ಪ. ಜಮಖಂಡಿ ಒಳಗ್ 1.5 ತಾಸು ಮಾತಾಡಿನಿ, ಎಲ್ಲಾ ಜನ ಜೋರಾಗಿ ನಗಾಕತ್ತಾರ, ಒಬ್ಬ ಅಮ್ಮ ಅಳಾಕತ್ತಾಳ. ನನ್ನ ಮಾತು ಕೇಳಿ ಇಟ್ಟು ಜನ ನಗಾಕತ್ತಾರ, ಅಜ್ಜಿ ನೀ ಯಾಕಳಕತ್ತಿ ಎಂದೆ ನಾನು. ಯಪ್ಪ ನೀನ್ ನೋಡಿದ್ರೆ ನಂಗೆ ಕೆಟ್ಟ ಅನ್ಸುತ್ತ ಅನ್ಲಕ್ಕಿ. ಯಾಕ ನಾನು ಮೊನ್ನೆ ನಮ್ಮ ಎಮ್ಮಿಗೋಡ್ ಸತ್ಯ ಅನ್ಲಕ್ಕಿ.
ನಿಮ್ಮ ಎಮ್ಮೆಗೊಡ್ ಸಾಯೋದಕ್ಕ, ನಾ ನಗಸುದಕ್ಕ, ನೀ ಹೇಳುದಕ್ಕ ಎತ್ತನ ಎತ್ತನ ಸಂಬಂಧ ಅಮ್ಮ ಅಂದೆ. ನನ್ನ ಮಾತ್ರ ಕೇಳಯಪ್ಪ ಅಂದು ಹೇಳೆಮ್ಮಂದೆನು. 8 ದಿನಕ್ಕ ಕರಾನು ಒದ್ರಿ ಒದ್ರಿ ಕರ ಸತ್ತು. 8 ದಿನ ಕರ ಒದ್ರಿ ಒದ್ರಿ ಸತ್ತು, ನೀನು ತೀರ್ಥ ಸತ್ ಒದ್ರಕತ್ತಿ, ನೀನು ಎಲ್ಲಿ ಸಾಯ್ತೇನಂತ ನಾ ಅಳಕತ್ತೀನಪ್ಪ ಅಂದು ಸುಮ್ಮನೆ ಮೈಕ್ ಬೇರೆ ಕೊಟ್ಟೆ. ಹಂಗ ಭಾಷಣ ಮಾಡ್ತಾರ, ಭಾಷಣ ಮಾಡಕತ್ತಿದ್ರು. ನಾನು ಒಂದ್ ಕಡೆ ಭಾಷಣ ಮಾಡಕತ್ತಾರ, ಒಬ್ಬ ಭಾಷಣ ಮಾಡೋಗ ಒಂದ್ ಚೀಟಿ ಕೊಟ್ರಂತ. ಅವ ಚೀಟಿ ಬಕ್ಕಂದ ಇಟ್ಕೊಂಡು ಮತ್ತೆ ಭಾಷಣ ಮಾಡಕತ್ತೀನಂತವ. ಹಿಂಗ ಅಂಗಿ ಜಗ್ಗಿಂದಂತವ, ಅಂಗಿ ಕಾಳು ಕೊಟ್ಟು ಮತ್ತೆ ಭಾಷಣ ಮಾಡಕತ್ತೀನಂತವ. ಮಗ್ಗಲ ಕೂತಿದ್ದಲ್ಲ ಅಧ್ಯಕ್ಷ, ಅವನ್ ಪ್ಯಾಂಟ್ ಜಗ್ ಬರ ಅಂದ್ರಂತವ್ರು. ಮುಂದೆ ಅನಾಹುತ ಆದೀತು ಅಂತ. ಅದಕ್ಕ ಜಾನಪದದಲ್ಲಿ ಅನೇಕ ಸಂದರ್ಭಗಳಲ್ಲಿ ಹಾಸ್ಯ ಸಹಜವಾಗಿ ನಮಗ್ ಕಾಣ್ತಾವಂತ, ಹೆಜ್ಜೆ ಹೆಜ್ಜೆಗೂ ಹಾಸ್ಯ ಇರ್ತಾವಂತ. ನೋಡ್ರಿ, ಇವತ್ತು ನಾನು ಬಸ್ಸಿಗೆ ಬಂದೆ, ಗಡಾದಿಂದ ಇಳಕಲ್ ಬಸ್ಸಿಗೆ ಬಂದೆ. ನಾನು ಬರೋ ಮುಂದ 4 ತತ್ತಿ ಟ್ರೇ ಇಟ್ರಿ ಇಷ್ಟ ಹತ್ರ ಬಸ್ನಾಗ. ನನ್ನ ಪಕ್ಕದಾಗ ಒಬ್ಬ ಕೆನ್ಮಗಳು ಕುಂತಿದ್ಲು. ಕಂಡಕ್ಟರ್ ಬೈದೆ ನಾನು, ಗೊತ್ತಾಗಲ್ಲನ್ರಿ ಬಸ್ನ ತತ್ತಿ ಹಾಕ್ಸಲ್ಲ ಗೊತ್ತಾಗಲ್ಲ ಅಂದೆ ನಾನು. ಕಂಡಕ್ಟರ್ ಸಿಟ್ ಬಿಟ್ಬಿದ್ರು, ಏ ತತ್ತಿ ಯಾರ ಹಾಕಿರಿ ಅಂದ. ಆ ಹೆಣ್ಮಳ ನಾ ಹಾಕಿನ್ರಿ ಅಂದ್ಲು. ವಿಚಿತ್ರ ಆತು ಒಂದ್ ನಿಮಿಷ ನನ್ಗ. ತತ್ತಿ ಯಾರ ಹಾಕಿರಿ ಅಲ್ಲ, ಹೆಣ್ಮಳ ನಾ ಹಾಕಿನ್ರಿ ಅಂದ್ಲು. ಅಷ್ಟು ತತ್ತಿ ನೀನ ಹಾಕಿ ನೀವು ಅಂದೆ ನಾನು. ಸಹಜವಾದಂತ ಹಾಸ್ಯಗಳು. ಯಾಕಂದ್ರೆ ನನ್ನಂತೂ ನಮ್ಮೂರಾಗ ಹೆಣ್ಮಕ್ಳು ಯಾರು ಮಾತಾಡ್ಸೋದಿಲ್ಲ. ಯಾಕೆ ಮಾತಾಡ್ಸೋಲ್ಲ ಅಂದ್ರೆ ಇದ್ರ ಮಾತಾಡ್ತೀನಿ ನಾನು. ಮಾತಿಗೆ ಪ್ರತಿಕ್ರಿಯೆ ಇರ್ತಂದಷ್ಟೇ, ಅವು ನಮಗೆ ಹಾಸ್ಯವಾಗಿ ಕಾಣ್ತು. ನಿನ್ನಿಲ್ ಮಣ್ಣು ಬೇಕಿದ್ ಮಾಡಿ ಊಟ ಆತಾನೆ ನಂದು, ಹ್ಞೂ ಊಟ ಆತಂದೇನು, ನಿಂದು ಊಟ ಹೂವ ಅಂದೆ, ಅಯ್ಯ ನಾ ಸಾಮಾರ ಮಾಡಿನೇನ. ಬರೋಬರಿ ಇವ ನೀ ಮಾಡದಿದ್ರೆ ಮಂಗಳವಾರ ಆಗೋದ ಕಷ್ಟ ಇತ್ತ. ಸೋಮವಾರ ತಾನ ಮಾಡಿದ್ದಳನು. ನಮ್ಮ ಲಗ್ನದ ಫೋಟೋ ನೋಡಿ ಏನಂದ್ಲು, ಇಲ್ಲಿ ಬಿಡ ಅಂದೆ, ತೋರಿಸಿದ್ಲು. ಇವ್ರು ಯಾರು? ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ನೆಗಿವಣ್ಣಿ, ನಮ್ಮ ಚಿಗವ್ವ, ನಮ್ಮ ನಾದ್ನಿ, ನಮ್ಮ ಮೈದ್ನ ಎಲ್ಲರನ್ನೂ ತೋರಿಸಿದ್ಲಕ್ಕಿ. ಗಂಡನ ಕಡೆ ಕೈ ಮಾಡಿ ತೋರಿಸಿದೆ. ಅಂದಂಗೆ ಇವ್ರು ಯಾರವ ಅಂದೆ, ಅಯ್ಯ ಅವರೇನು ನಮ್ಮ ಬನಿಯರ್ ಅಂದ್ಲು. ಒಂದ್ ರಿಟ ತೋರಿಸಿಲ್ಲ, ಇವ್ರು ಹೊರಗಿನಾರು, ಇವ್ರಟ್ಟ ನಿಮ್ಮ ಮನಿಯರ್ ಅನ್ಬೇ ಅಂದೆ. ಸಹಜವಾದಂತ ಹಾಸ್ಯಗಳನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಕಾಣ್ತೀವಿ. ಇನ್ನು ಎಂತ ಹಾಸ್ಯ ಅಂದ್ರೆ, ನಿನ್ನಿಲ್ ಮಣ್ಣು ಒಟ್ಟು ಮಳಿ ಆತು, ಹೊಲಕ್ಕೆ ಹೋಗಿ ಬರಕತ್ತೀನಿ, ಹೊಲಕ್ಕೆ ಹೋಯ್ತ್ರಾ ಬಸ್ಸನ್ನಂದ, ಹ್ಞೂನ್ರಿಪ್ಪ ಅಂದೆನು. ಮಳಿ ವಜ್ಜನ್ರಿ ಅಂದವ, ನಾ ಎತ್ ನೋಡ್ಲಿಲ್ರಿಪ್ಪ ಅದನ್ನ ಅಂದೆನು. ನೀವ್ ಹಟ್ಟಿಗರ ಏನ್ ತಿಂತಿ ಅಂದವ, ಹಳೆ ಜೋಳ ಮುಗಿದು ಹೊಸ ಜೋಳ ಕೈ ಹಚ್ಚಿನಿ ಅಂದೆ. ಹಾಸ್ಯ ನಮ್ಮ ಮನಿ ಮಗ್ಲ ಚಪ್ಪಲಿ ಹಚ್ಚೋಣ ಅಂತ ಹೇಳ್ಯಾರ ನಮ್ಮವರು. ಚಪ್ಪಲಿ ಹಚ್ಚೊಂದ್ ಮನಿಗೆ ಬಂದಾರ, ಹಳ್ಳ್ಯಾಗ ಹೆಂಗ ಹಾಸ್ಯ ಸಿಗ್ತಾವು. ಚಪ್ಪಲಿ ಹಚ್ಚೊಂದ್ ಮನಿಗೆ ಬಂದನ ಮನೆಗಿಲ್ಲ ನಾನು, ಸಾವುಕಾರ ಮನೆಗಿಲ್ ಬಿಡಂತ ಹೊಳ್ಳಿ ಆದವ. ನಾ ಅಂಗಡಿಗೆ ಹೋಗಿದ್ರಿ ಬಂದೆ, ಯಪ್ಪ ಕೆರ ತಗೊಂಡ್ ಮನಿಗೆ ಹೋಗಿದ್ದೆ, ನೀವ್ ಇದ್ದಿದ್ದಿಲ್ಲ ಅಂದವ.
ನಾ ಇರ್ಲಾರ್ದ ಬೇಷ್ ಬಿಡ್ಲೆ ಅಂದೆ. ಇದ್ರ ನನ್ನ ಪರಿಸ್ಥಿತಿ ಏನಾಗಬಾರ್ದು? ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವಗ ರೋಗವಿಲ್ಲ. ಚಪ್ಪಲಿ ಅಂಗಡಿ ಒಳಗೆ ಚಪ್ಪಲಿ ಖರೀದಿ ಮಾಡಕತ್ತೀನಿ, ನನಗೆ ಇನ್ಸಲ್ಟ್ ಮಾಡ್ಬೇಕಂತೇಳಿ ನನಗೊಬ್ಬ ಒದರಿದ ಗೆಳೆಯ ಬಸಣ್ಣರ ಅಂದ. ಯಾಕ್ರಪ್ಪ ಅಂದನು. ಚಪ್ಪಲಿ ಬಾ ಹಾಕಿರಿ ಬಿಡ್ಬಾಡ್ರಿ ಅಂದವ. ಚಪ್ಪಲಿ ಬಾ ಹಾಕಿನಿ ನಾನು, ಚಪ್ಪಲಿ ಬಾ ಹಾಕಿರಿ ಬಿಡ್ಬಾಡ್ರಿ ಅಂದವ. ಇಲ್ಲಾಡ್ರಿ ತಗೊಳ್ಳದಾದ್ರಿ ನಿಮ್ ಕಿವಿ ಮೇಲೆ ಇಟ್ಟು ತೊಂತೀನಿ ನಾನು. ಮಾತಿಗೆ ಪ್ರತಿಕ್ರಿಯೆ. ಬಸ್ನಾಗ ಕುಂತೀನಿ, ಬಸ್ನಾಗ ಇವತ್ತು ಬರುಂದ ಮೂರು ಸೀಟಿಂದ ಈಚೆ ಕುಂತೀನಿ ನಾನು. ಸ್ವಲ್ಪ ಸರದ್ ಕೊಡ್ರಿ ಸರ, ಅಡ್ಜಸ್ಟ್ ಮಾಡ್ಕೊಂಡ್ ಕೊಡ್ರು ಅಂದ್ರ ಸರಿದಿದ್ದೆ ನಾನು. ಅವ ಏನ್ ಅನ್ಬೇಕು ಹಿಂಗ ಸ್ಟೈಲ್ ಮಾಡ್ಕೊಂತ ಬಸವಣ್ಣವ್ರ ವಚನ ಹೇಳಿದ, ದಯವೇ ಧರ್ಮದ ಮೂಲವಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ. ನನಗೂ ಬಸವಣ್ಣವ್ರ ವಚನ ಗೊತ್ತದವಲ್ಲ, ಪರರ ಚಿಂತಿ ನಮಗೆ ಕೈಯ ಅಂದೆ ನಾನು. ಸುಮ್ಮನೆ ಮುಂದೆ ಯಾಕೆ ಹೋಗ್ಬಾರ್ದವ. ಮತ್ತೊಬ್ಬ ಬಂದ, ಸರದ್ ಕುಂಡ್ರೆ ಅಂದ್ರೆ ಇನ್ನೂ ಸರದ್ ಕುಂಡಿರ್ತಿದ್ದೆ. ಅದ ಸರದ್ ಕೊಡ್ರ ಅಂದ. ಮೂರ್ ಜನ ಕೂಡ್ರು ಸೀಟ್ನೆ, ನಾ ಮೂರ್ ಜನ ಕೂತೀವಿ, ಸರಿದಿಲ್ಲ ನಾನು. ಬಸ್ ನಿಮ್ಮ ಅಪ್ಪನ ಮನಿಂದ ಅಂದ. ನಾಳೆ ಬಾ ನಿಮ್ಮ ಓನ್ ಪಾಲ್ ಐತ್ ಕೊಡ್ತೀನಿ ಇದ್ರಾಗ ಅಂದೆ. ಮುಂಜಾನೆ ಇದ್ದಿದ್ ಕೊಂಟಿನಿ, ಹೋಗಿ ಹೊಳ್ಳಿ ಬಂದೆ. ಹೋಗು ಮುಂದ ಒಬ್ಬ ಇದ್ರಿ ಬೆಟ್ಟಿದ ಎದ್ರ್ಯಾ ಬಸನಾರಂದ. ಎದ್ದದ್ ನೋಡ್ತಾನ, ಕೈಯ ಚರಿ ಕಾಣುತ್ತ, ಹೇಳ್ಲಿಕ್ಕಂದ್ರ ಸತ್ ನನ್ ಸುದ್ದಕ್ಕಿತ್ಲೆ ಅಂದೆ ನಾನು. ಹೋಗಿ ಹೊಳ್ಳಿ ಬಂದ್ ಬ್ರಷಿ ಮಲಮ ಚಲ್ ತಿಕ್ಕೊಳ್ಳಕತ್ತೀನಿ. ಹಲ್ ತಿಕ್ಕಕತ್ತೀರಿ ಅಂದ. ಇಲ್ಲ ಮಗನ ಹಾಲು ಉಕ್ಕಿ ಹೊರಗೆ ಬರ್ರಕತೈತಿ, ಬ್ರಷಿಲೆ ಒಳಗ್ ತುರ್ಕಾಕತ್ತೀನಿ ಅಂದೆ ನಾನು. ಹೆಂಗ ಆಸೆ ಸಿಗ್ತಾವ ನೋಡ್ರಿ, ಸಹಜವಾದ ಆಸೆಗಳಂತಾರೆ ಇವಕ್ಕ. ನೋಡ್ರಿ, ನನ್ನಿದ್ರಿ ಅಂತೂ ನಮ್ಮ ಊರಾಗ ಹೆಣ್ಮಕ್ಳು ಯಾಕೆ ಮಾತಾಡ್ಸಲ್ಲ ಅಂದ್ರ ಇದ್ರ ಮಾತಾಡ್ತಾರೆ. ಮೂರು ಸಂಜೆ ನಿನ್ನ ಇಬ್ರು ಕರ್ನಾಟಕ ಸರ್ಕಾರ ಬಯಲು ಮಲ ವಿಸರ್ಜನೆ ಮಾಡಬೇಡ್ರಿ, ಶೌಚಾಲಯಗಳನ್ನ ಕಟ್ಟಿಸಿಕೊಡ್ರಿ ಅಂತ ಎಷ್ಟು ಹೊಡ್ಕೊಂಡ್ರು ಕೂಡ ನಮ್ ಜನ ಅದನ್ನೇ ಮಾಡ್ತೀವಿ ನಾವು. ಇಬ್ರು ಹೆಣ್ಮಕ್ಳು ಇದು ಕೊಂಟಾರ, ಅವ್ರನ್ನ ಓವರ್ಟೇಕ್ ಮಾಡಿ ನಾ ಮುಂದೆ ಹೋಗವ. ನನ್ನ ಹೊಳ್ಳಿ ನೋಡಿಲ್ಲ ಅವರು, ನನ್ನ ಹೊಳ್ಳಿ ನೋಡಿದ್ರೆ ಗಪ್ಪಾಕಿದ್ದವ್ರು. ಇದು ಕೊಂಟಾರ ಇಬ್ರು ಹೆಣ್ಮಕ್ಳು, ಒಬ್ಬ ಹೆಣ್ಮಗಳು ಹೋಗಿ ಬಂದ್ಲು. ಹೋಗಿ ಬರುವ ಹೆಣ್ಮಗಳು ಇವ್ರಿಬ್ರಿಗೂ ಕೇಳಿದ್ಲು, ಅಡಿಗೆಯೇ ಒಂದು
ಯವ್ವ ಹೋಗಿ ಮಾಡ್ಬೇಕು ಅಲ್ಲಿ.
ಅನಿ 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 ಬಡ್ಕೊಂಡು ಹಿಂದ ದಿನ ಅಡಿಗೆಯ ಒಂದು ಯವ್ವ ಹೋಗಿ ಮಾಡ್ಬೇಕು ಇದ್ರಿ ಬರುವ ಹೆಣ್ಮಗಳು ಇವರಿಬ್ರು ಕೇಳಿದಲ್ಲ, ಇವರಿಬ್ರು ಅಕ್ಕಿನ ಕೇಳಿದ್ರು, ನಿಮ್ದ ಅಡಿಗೆಯ ಒಂದು
ಅನ್ಲಿಕ್ಕೆ. ಯವ್ವ ನಾ ಈಗ ಮಾಡಿ ಬಂದೆ ಅಂತ.
ಅಡಿಗೆ ಅಲ್ಲಿ ಮಾಡ್ತಾರ ಇವರು. ಅದಕ್ಕ ಮಾತು ಬಲ್ಲವ್ಗ ಜಗಳಿಲ್ಲ, ಊಟ ಬಲ್ಲವ್ಗ ರೋಗಿಲ್ಲ. ಕಾರಣ ಇಷ್ಟ ಪುಣ್ಯಾತ್ಮರ, ಜನಪದದಲ್ಲಿ ಹಾಸ್ಯ ಎಂತೆಂತ ಹಾಸ್ಯಗಳು. ಒಬ್ರು ಆ ಶರಣ ಸಂಸ್ಕೃತಿ ಒಳಗ್ ನಡೆದಾಗ ಒಬ್ಬ ತಾಯಿ ಹಣಿ ತುಂಬಾ ಕುಂಕುಮ ಹಚ್ಕೊಂಡಿದ್ಲು. ನಾ ಹೋಗಿ ಖಾಲಿ ಬೀಳೋಣ ಆ ತಾಯಿದು. ಎಲ್ಲಿ ತಿಳ್ರಿ ಸಂಸ್ಕಾರಿಗ. ಎಲ್ಲರೂ 6 ಗಂಟೆಗೆ ಗಂಡಸರು ಹೊರಗ್ ಟೈಟ್, 6 ಗಂಟೆಗೆ ಹೆಣ್ಮಕ್ಳು ಟಿವಿ ಮುಂದ್ ಟೈಟ್.
ನೋಡ್ತಾರ ಅಕ್ಕ ಚಕ್ಕ ಭಾಗ್ಯಲಕ್ಷ್ಮಿ, ಅದೇನ ಲಕ್ಷ್ಮೀ ಬಾರಮ್ಮ, 9 ಗಂಟೆಗೆ ಮನಿ ಒಂದು 3 ಬಾಗಿಲು, 10 ಗಂಟೆ ಕ್ರೈಮ್ ಸ್ಟೋರಿ ನೋಡು ಮಟ್ಟ ಎದ್ದು ಬರೋದಿಲ್ಲ ಅವ್ರು. ಸಿನಿಮಾ ನಾಟಕದವರಿಗಿಡು ಹೆಸರು ಉಳಿದಿಲ್ಲ, ಕಡ್ಡಿ ಪಟ್ಟದಾರಿ ಚಾಪ್ಸು ಚಾಪ ಉಳಿದಿಲ್ಲ ಇವತ್ತ. ನೋಡ್ರಿ ನೀವು, ಅವಾಗ ನಮ್ಮ ಹಿರಿಯರು ಸಿನಿಮಾ ನಾಟಕ ನೋಡಿ ಬಂದ್ರಂದ್ರ ನಮ್ಮ ಮಕ್ಕಳಿಗೆ ಹೆಸರು ಇಡ್ತಿದ್ರು. ಏನ್ ನಿನ್ನ ಹೆಸರು? ಪ್ರಹ್ಲಾದ್ರಿ. ಏನ್ ತಂಗಿ ನಿನ್ನ ಹೆಸರು? ಸಕ್ಕುಬಾಯಿರಿ. ಮಣ್ಣೊಂದು ಹುಡುಗನ ಹೆಸರು ಕೇಳಿದೆ, ಏನ್ ನಿನ್ನ ಹೆಸರಿಂದ? ಹುಚ್ಚ ಹುಚ್ಚ ಕಿಚ್ಚ. ಅವತ್ತಿನ ಹಾಡಿಗೆ ಇವತ್ತಿನ ಹಾಡಿಗೆ ಎಷ್ಟು ವ್ಯತ್ಯಾಸ ಐತ್ ನೋಡ್ರಿ. ಅವತ್ತು ಹಾಡು ಹಾಡ್ತಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಅಷ್ಟು ಸಿನಿಮಾದಾಗ ನಟನೆ ಮಾಡಿದ್ರು ಕೂಡ ಒಂದು ಬೀಡಿ ಸೇದಿದ ಸಿನಿಮಾ ನೋಡ್ಲಿಲ್ಲ ನಾನು, ಒಂದ್ ಸರಾಯಿ ಕುಡ್ದದ್ ಸಿನಿಮಾ ನೋಡ್ಲಿಲ್ಲ. ಅವ್ರ ಹಾಡು ಬಿಟ್ರ ಇವತ್ತಿಗೂ ನಿನ್ನೇನೋ ಬಹಳ ಖುಷಿ ಆಯ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಹಾಡುಗಳನ್ನ ನಿರಂತರವಾಗಿ ಕೇಳಿದ್ರಂತ ಚಪ್ಪಾಳಿ ತಟ್ರಿ ಅಂತ ಕಲಾವಿದರಿದ್ರಿ ಹಿಂದಕ್ಕೆ. ಇವತ್ತು ನಾಡು ಬಂದು ಸಿಕ್ಕಾಪಟ್ಟಿ ಸಾಲ ಇತ್ತು ಬ್ಯಾಂಕಿನಲ್ಲಿ, ಯಾ ಮಕ್ಕಳು ಮಾಡನ್ರಿ ಉಣ್ಣ. ಅರ್ಧ ಲೀಟರ್ ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ಇನ್ನೂ ಟಾಕ್ಸಕ್ ಇವ್ರ ಅಪ್ಪನ ಗಂಟು ಕರ್ಸಾಕ್ತಾನೆ. ಅದು ಹೋದ್ ಮತ್ತೊಂದ್ ಎಂಟು ದಿನಕ್ಕ ಸರಸಕ್ಕೆ ಬಾರೇ ಸರಳ ಚಂದ್ರಲೋಕದಲ್ಲೊಂದು ಸೈಟು, ಇಲ್ಲಿ ಒಂದ್ ಜನತ ಮನಿ ಕೊಡಿಸು ನಮ್ಮಪ್ಪ ಚಂದ್ರಲೋಕದಾಗ ಸೈಟ್ ಕೊಡ್ಸಕ್ ಹೋಗ್ಯಾನ ಆಕಿಗೆ. ಸಿನಿಮಾ ಅದಕ್ಕೆ ಹೇಳ್ತಾರಲ್ಲ, ವೇದ ಸುಳ್ಳಾದ್ರು ಗಾದಿನೂ ಸುಳ್ಳಾಗ್ಯಾವ್ರಿ ಅಣ್ಣರೀಗ. ಊರಿಗೆ ಬಂದಾಕಿ ಯಾಕ ನಮ್ಮ ಮನೆ ನಳ ಅದಾವ ಅಂತಳಾಕಿ, ಸಿಟಿಗೆ ಬಂದಾಕಿ ಸಿನಿಮಾಕ್ ಬರದೇ ಇರ್ತಾಳನ, ಯಾಕ ನಮ್ಮ ಮನೆ ಟಿವಿ ಅದಾವ ಅಂತಳಾಕಿ. ಒಂದಂತೂ ಸತ್ಯ, ಊರಿಗೆ ಬಂದಾವ ಬಾರಿಗೆ ಬರಾಕ ಬೇಕು. ಯಾರು ತಂದು ಕೊಡಲ್ಲ. ಒಬ್ಬ ಜಗ್ನಿಶಾಗ್ಯಾನ ಮೊನ್ನೆ ಹಿಂಗ್ ಜೋಲಿ ಹುಡ್ಕೊಂಡ್ ಜೋಲಿ ಹುಡ್ಕೊಂತ ಬರಕತ್ತನ, ಅವನ ಮೇಲೆ ಒಂದು ವಿಮಾನ ಸಿಗತಿ ದೀ ಅಂತ ವಿಮಾನ. ಅವ ಏನು ಏ ನೋಡ ನನ್ ಮೇಲೆ ವಿಮಾನ ಹಾಸೋರ್ ನಂಗೆ ಏನು ಅಲ್ಲಿ ನೋಡಂತ. ಮುಂದ್ ಲಾರಿ ಮುಂದ್ ಪಂಪಂಕಂತ ಹಾರ್ನಕಿಂದಂತ, ಮಗನ ಈಗರ ನನ್ನ ಮೇಲೆ ವಿಮಾನ ಸಿಗೈತಿ ಏನೂ ಆಗಿಲ್ಲ, ನಿಂದ it lorry ನಂಗೆ ತಾಸ್ಕೊಂಡು ಹೋಗಂದಂತ. ಕೊಡ್ದಾನ್ ಬಿಡ ಅಂತ ಸೈಡ್ ತೊಗೊಂಡೋದಂತ. ಮುನ್ಸಿಪಾಲ್ಟಿ ವಾಟರ್ ಮ್ಯಾನ್ ನಳದ್ ವಾಲ್ ತಿರ್ತಿದ್ದಂತ ಹಿಂಗ ಅವಾಗ ಬಂದಿವೇನಂದಂತ. ಅಯ್ಯ ಮಗನ ಅದಕ್ಕೆ ಯಾಕೆ ನಾ ಭೂಮಿ ತಿರುಗುತ್ತಂತೀನಿ, ಇಲ್ಲೇ ಇಲ್ಲಿಂತ ನೀ ಭೂಮಿ ತಿರುಗಿಸಕತ್ತೀನ ಅಂದಂತ. ಚಗ್ನಿಶಾಗನ ಅವ್ರ ಮನಿಗೆ ಬಂದನ, ದೋಸ್ತ ನನಗೆ ಅರ್ಜೆಂಟ್ ಇದು ಬಂದೈತಂದ. ಹೋಗಿ ಬಾಲೆ ಅಂದವ. ಹೋಗಿ ಬಂದ, ಅಬಾ ಬಾಬಾ ಅದೇನ್ ಪಾಯ್ಕನಿ ಕಟ್ಸಿಲೆ, ನಿಮ್ ಮನಿಕಿಂತ ನಿಮ್ ಟಾಯ್ಲೆಟ್ ರೂಮ್ನ ಬಾಳ ವಿಶೇಷ ಐತ್ಲೆ, ಬಾಗಲ ತೆಗೆದ್ರ ಲೈಟ್ ಹತ್ತತ್ತ, ಬಾಗಲ ಮುಚ್ಚಿದ್ರ ಲೈಟ್ ಆಫ್ ಆಗುತ್ತ, ಬಾರಿ ಕಟ್ಸಿ ಬಿಡ್ಲೆ ಪಾಯ್ಕೇನೆ ಅನ್ನಂತವ. ಹಣಿ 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 ಬಡ್ಕೊಂಡಂತ. ಈ ಮಗ ನಿಷೇಧಾಗ ಪಾಯ್ಕೇನೆ ಹೋಗಿಲ್ಲ, ಫ್ರಿಜ್ನಾಗ ಹೋಗಿದ್ದಂತ. ಫ್ರಿಜ್ ಬಾಗಲ ತೆಗೆದ್ರೆ ಲೈಟ್ ಹತ್ತುತ್ತ, ಬಾಗಲ ಮುಚ್ಚಿದ್ರೆ ಲೈಟ್ ಆಫ್ ಆಗುತ್ತ. ವೇದ ಸುಳ್ಳಾದ್ರೂ ಗಾದೆಂತೂ ಸುಳ್ಳಾಗಿಲ್ಲ. ಕಾರಣ ಇಷ್ಟ ಪುಣ್ಯಾತ್ಮರ, ಅವತ್ತಿನ ಹಾಡಿಗೂ ಇವತ್ತಿನ ಹಾಡಿಗೂ ಬಹಳಷ್ಟು ವ್ಯತ್ಯಾಸ ಅದವು. ಮಣ್ಣಿಲ್ಲೇ ಆಲ್ಮಟ್ಟಿ ನಿಡ್ಗುಂದಿ ಕಾರ್ಯಕ್ರಮ ಕೊಡಕ್ ಹೋಗಿನಿ. ನಗೆ ಹಬ್ಬ 3 ಜನ ಕಾರ್ಯಕ್ರಮ, 3 ಜನ ಏನ್ ನೋಡ್ರಿ ಬಂದ್ರು, ಸರ್ ನೀವು ಮಾತಾಡಕತ್ತೀರಿ, ಬಹಳತನ ಮಾತಾಡ್ತೀರಿ, ನಾವು ಡ್ಯಾನ್ಸ್ ಮಾಡ್ತೀರಿ, ಆಮೇಲೆ ಮಾತಾಡ್ರಿ ಅಂದ್ರು. ಅಷ್ಟ ಮಾಡ್ರಿ ಅಂದೆ. ಹಾರ ತುರ ಯಾಕೆ ನಮ್ಮನ್ನ ಹಿಂದ್ ಕುಂಡ್ರಿಸಿದ್ರು. ಒಂದ್ ಹುಡುಗಿ ಬಂತು, ಮೈಕ್ ಮೆನ್ ಕೈ ಪೆಂಡ್ರೆ ಕೊಟ್ಟು ಆಕಾಶ ಮೇಲೆ ಇಟ್ಟನೋ ನಮ್ಮ ಶಿವ ಪಾತಾಳ ಕೆಳ. ಇದು ಆಕಾಶ ಅಂತಿದು. ಇದು ಯಾರು ಹೇಳ್ರಿ ಅವ್ನು ನಿನಗಿದೆ ನಂದನ? ನಮ್ಮ ಟೀಚರ್ ಹಂಗ ಹೇಳ್ಯಾರ ಸರ್ ಅಂದ್ರು. ಪುಣ್ಯ ಬರ್ಲಿ ನಿಮ್ಮ ಟೀಚರ್ಗೆ ಅಂದೆ. ಎರಡನೇ ಹುಡುಗಿ ಬಂತು, ನಿಂದು ಡ್ಯಾನ್ಸ್ನ ಒಂದೆ, ಹ್ಞೂ ಸರ್ ಅಲ್ಲ ಹೊಡಿಯೋ ಮಾಡಂದೆ ನಾನು. ಮೈಕ್ ಮೆನ್ ಕೈ ಪೆಂಡ್ರೆ ಕಟ್ಟು ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾ, ಇದು ಕಣ್ಣಂತಕ್ಕಿದು. ಮೂರನೇ ಹುಡುಗಿ ಡ್ಯಾನ್ಸ್ ಮಾಡ್ತೀಯಪ್ಪ, ನನ್ನ ಜೀವಮಾನದಾಗ ನೋಡಿಲ್ಲ ಅಂತ ಡ್ಯಾನ್ಸ್, ನೀವು ನೋಡ್ರೇನಿಲ್ಲ. ಮೂರನೇ ಹುಡುಗಿ ಬಂದು ಮೈಕ್ ಪೆನ್ ಕೈ ಪೆಂಡ್ರೆ ಕೊಟ್ಟು ಹೃದಯದಲ್ಲಿ ಇದೇನಿದು ಹೃದಯದ, ಇದು ಹೃದಯ ಅಂತ ಒಂದು. ಯಪ್ಪ 7 ಕೋಟಿ ಪುಣ್ಯ ಬರಲಿ ಅವು ನಿನಗಂದ. ಅದಕ್ಕೆ ಪುಣ್ಯಾತ್ಮರ, ವೇದ ಸುಳ್ಳಾದ್ರೂ ಗಾದಿನೂ ಸುಳ್ಳಾಗ್ಯವು. ಆ ಕಾಲ ಈ ಕಾಲಕ್ಕೆ ಬಹಳಷ್ಟು ವ್ಯತ್ಯಾಸ ಐತಿ. ಸಿನಿಮಾ ನಾಟಕ ನೋಡಿ ಬಂದ್ರ ರಾಜ್ಕುಮಾರ್ ಅವರು ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡೆದಿದ್ದರೆ ಕಣ್ಣಂಬಾಡಿ ಕಟ್ಟದಿದ್ದರೆ ಎಂತ ಹಾಡ್ರಿ ಅದು. ಅದನ್ನೆಲ್ಲ ಬಿಟ್ಟಿವಿ. ಸಿಕ್ಕಾಪಟ್ಟಿ ಸಾಲ ಇತ್ತು, ಇವನ್ ತಗೊಂಡಿವಿ ನಾವು. ಅದಕ್ಕ ನೋಡ್ರಿ, ನಾಟಕ ಜೀವಂತವಾಗಿದ್ದು. ಇವತ್ತಿನ ನಾಟಕ ನೋಡ್ರಿ, ಅವತ್ತಿನ ನಾಟಕ. ಕಂದಗಲ್ ಹನುಮಂತರಾಯರು ಒಂದು ನಾಟಕ ಬರೆದ್ರು, ಮಾತಂಗ ಕನ್ಯೆ ಅಂತ. ನಿದ್ದೆಗಡಲಿನಲ್ಲಿ ಒಡ ಮೂಡಿದ ಪದ್ಮಜ ನೈಪುಣ್ಯದ ಪದ್ಮವೋ ಮಾತಂಗ ಕಣ್ಣೆಯೋ ಅಣ್ಣಾಕ್ ಬರುದಿಲ್ಲ ನಮ್ಗ. ಬನಶಂಕರಿ ಜಾತ್ರೆಗೆ ನಾಟಕ ಬರ್ತಿದ್ದು, ಕಳಚಿ ಬಿದ್ದ ಮಾಂಗಲ್ಯ
ಕ್ಯಾಚ್ ಹಿಡ್ದವನ ಗಂಡ.
ಸಿನಿಮಾ ನಾಟಕದರಿಗಿಡು ಹೆಸರು ಉಳಿದಿಲ್ಲ, ಕಡ್ಡಿ ಪಟ್ಟಂದರಿ ಚಾಪ್ಸು ಚಾಪ ಉಳಿದಿಲ್ಲ. ಪುಣ್ಯಾತ್ಮರೇ, ಅನೇಕ ಸಂದರ್ಭದಲ್ಲಿ ಭಾಷೆ ಕೆಟ್ಟವು, ಕೋಶ ಕೆಟ್ಟತಿ, ಎಲ್ಲಾ ಕೆಟ್ಟತಿ. ಮಣ್ಣಿಲ್ಲೇ ಪಂಡ್ರಾಪುರಕ್ಕೆ ಹೋಗಿನಿ. ನಮ್ಮ ಕನ್ನಡದಕ್ಕಿ ಬಿಸಿಲು ಕೆಟ್ಟ ಬಿಸಿಲಲ್ಲಿದು, ಕನ್ನಡದಕ್ಕೆ ಕುಂತ ಪಂಡ್ರಾಪುರದಾಗ ಜರ್ಮನ್ ದೇಶದಾಗ ಬಂದ್ಲು. ಆಕಿಗೆ ಕನ್ನಡ ಬರಾಗಿಲ್ಲ, ನಮ್ಮ ಕನ್ನಡದಕ್ಕಿಗೆ ಇಂಗ್ಲಿಷ್ ಬರಾಗಿಲ್ಲ. ಆ ಜರ್ಮನ್ದಕ್ಕೆ ಬಂದು ವಾ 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 ವಂಡರ್ಫುಲ್ ಅಂದಿಕ್ಕಿ. ಏ ಬೋಳಿ, ಇದು ವಂಡರ್ಫುಲ್ ಅಲ್ಲಿ, ಇದು ಪಂಢರಪುರ ಅಂದ್ಲಿಕ್ಕಿ. ಈಕಿ ಇದಕ್ಕಿ ತಿಳಿದಿಲ್ಲ, ಆಕಿ ಇದಕ್ಕಿ ತಿಳಿದಿಲ್ಲ. ಶ್ರಾವಣ ಸೋಮವಾರ ಅಂತೇಳಿ ಈ 8 ದಿವಸದಿಂದ ನನ್ನ ಹೆಂಡತಿ ತಿರುಪತಿ ಕರ್ಕೊಂಡೋಗಿ, ನಮ್ಮ ಮಣಿ ದೇವರು ವೆಂಕಟರಮಣ ಮಲನರ ತಿರುಪತಿ ಕರ್ಕೊಂಡೋಗಿ. ತಿರುಪತಿಗೆ ಟ್ರೈನ್ಯಾಗ ಕೂತೀವಿ, ಟ್ರೈನ್ಯಾಗ ಕರ್ನೂಲ್ ಸ್ಟೇಷನ್ ಬಂತು. ಆಕಿ ಕರ್ನಾಟಕಕ್ಕೆ ಬರಕ್ಕೆ ಆಂಧ್ರದಕ್ಕೆ, ನನ್ನ ಹೆಂಡತಿಗೆ ತೆಲುಗು ಬರಂಗಿಲ್ಲ.
ಆಕಿಗೆ ಕನ್ನಡ ಬರಾಗಿಲ್ಲ. ಇಬ್ರು ಇದ್ರ ಬರ ಕುಂತ್ರ ನಾನು ಹೆಂಡತಿ ಮಗ್ಗಲ್ನ ಕುಂತೀನಿ. ಕರ್ನೂಲ್ ಸ್ಟೇಷನ್ ಆಕಿ ಸ್ಟೇಷನ್ ಯಾವ್ದಂತ ಆಕಿ ಗೊತ್ತು, ಯಾಕಂದ್ರೆ ತನ್ನ ರಾಜ್ಯ, ನನ್ನ ರಾಜ್ಯದ ಕರ್ನಾಟಕದಾಗ ಎಂಟ್ರಿ ಆದಲ್ಲ. ಬಳ್ಳಾರಿ ಬಂತು, ಬಳ್ಳಾರಿ ಬಂದ ಕೂಡಲೇ ನನ್ನ ಏನ್ ಕೇಳ್ತಾಳ ಆಕಿ ಹೆಣ್ಮಗಳು, ನನ್ನ ಹೆಂಡತಿನ ಕೇಳ್ಬೇಕಲ್ಲ, ಏ ಊರ್ರಂಡಿ ಅಂದು. ನನ್ನ ಹೆಂಡತಿ ನನ್ನ ಮರಿ ನೋಡಿದ್ಲು, ಇತ್ತಾಗೊಮ್ಮೆ ನೋಡಿದ್ ಯಾರಿಗಾರ ಅಂದಳ ಅಂತೇಳಿ, ಏ ಊರ್ರಂಡಿ ಅಂದ್ಲಕಿ. ಸುಮ್ಮನೆ ಇದ್ಲಿಕ್ಕಿ. ಮುಂದ ಬಳ್ಳಾರಿ that Hosapete station ಬಂತಲ್ಲ, ಮತ್ತೆ ನನ್ನ ಹೆಂಡತಿ ಕೇಳಿದೆ, ಏ ಊರ್ರಂಡಿ ಅಂದು. ಮಾವ ಹಲ್ಲ ಉಸ್ತಿನ ಹಾಕಿ ಚಂದ ಹೇಳಕ್ಕಿಗೆ ಬಾಯಿ ತೊಳ್ಕೊಂಡು ಮಾತಾಡೋಣ, ಬಾಯಿಗೆ ಬಿಡ್ತೀನಕ್ಕೆ ನೋಡು ಆಗಲ್ಲ ಸುಟ್ಟು ಆತು. ನನಗೆ ನಗಿ ಎಣಿಸ್ತದೆ. ಸುಮ್ಮನೆ ಇರು ಸುಮ್ಮನೆ ಇರು ಅಂದೆ. ಮುಂದೆ ಕೊಪ್ಪಳ ಬಂತ ನೋಡು, ಎಲ್ಲಿತ್ತೋ ಎಲ್ಲಿಲ್ಲ ನನ್ನ ಹೆಂಡತಿ ಸಿಟ್ಟು, ಏ ಊರ್ರಂಡಿ ಅಂದು. ಇಲ್ಲಿ ಕುಂತಾಳಲ್ಲ ಈಕೆ ಬಾಗಲಕೋಟೆ ರಂಡಿ, ಈಚೆ ಕುಂತಾಳಲ್ಲ ಈಕೆ ಧಾರವಾಡದ ರಂಡಿ, ನಾ ದಿನಲ್ಲ ಗದಗಿನ ರಂಡಿ, ನಿಂದೆ ಅವರಲ್ಲ ಹಲಕಟ್ಟ ರಂಡಿ ಅನ್ಲಿಕ್ಕೆ. ಈಕಿ ಇದಕ್ಕಿ ತಿಳಿದಿಲ್ಲ, ಆಕಿ ಇದಕ್ಕಿ ತಿಳಿದಿಲ್ಲ. ಪುಣ್ಯಾತ್ಮರೇ, ಹಾಸ್ಯ ಸಿಗುವುದನ್ನೇ ಹೀಗೆ. ಹಾಸ್ಯಗಳನ್ನ ಒಳಗೊಬ್ರು ಪೂಜ್ಯರು ಎಂತ ಅದ್ಭುತವಾದಂತಹ ಹಾಸ್ಯವನ್ನ ಹೇಳಿದ್ರು. ನಿಜವಾಗ್ಲೂ ಹಾಸ್ಯ ನಮಗ್ ಕಾಣ್ತು. ಯಾಕಂದ್ರ ನನ್ನ ಹಾಸ್ಯ ಕಾರ್ಯಕ್ರಮ ಬಹಳಷ್ಟು ಈ ಊರಾಗ ಕೇಳಿರಿ. ನಮ್ಮ ಜನಪದ ಟ್ರಿಪ್ಪಿನ ಮುಖಾಂತರ ಬರ್ತಿದ್ದೆ. ಈ ಮೂರು ಜನ ಹಾಸ್ಯ ದಿಗ್ಗಜರಲ್ಲ ಅದ್ಭುತವಾದಂತಹ ಪ್ರದರ್ಶನವನ್ನ ತಮಗೆ ನೀಡ್ತಾರ. ಅದಕ್ಕ ದಯವಿಟ್ಟು ಅವರ ಹಾಸ್ಯ ಕೇಳೋದಕ್ಕಿಂತ ಮೊದಲು ಇನ್ನೊಂದೆರಡು ಮೂರು ಜೋಕ್ ಹೇಳಿ ಅವರಿಗೆ ಈ ಧ್ವನಿವರ್ಧಕವನ್ನ ಹಸ್ತಾಂತರಿಸ್ತೀನಿ. ಅದಕ್ಕೆ ಅವರ ಭಾಷಣವನ್ನ ತಾವು ಕೇಳ್ರಿ ಅಂತ ವಿನಂತಿ ಮಾಡ್ಕೊಳ್ತೀನಿ. ಟ್ರೈನಿಂದ ಒಂದು ಜೋಕ್ ಹೇಳಿದ್ರು, ಸಾಲ್ ಟಿಕೆಟ್ ಸಲುವಾಗಿ ಕ್ಯೂ ಹಚ್ಚಿದ್ರಂತ. ನಮ್ ಗದ್ದಿ ಸರ್ ಇಲ್ಲಿ ಕೂತಾರಲ್ಲ, ಅವರು ಸಾಲ ನಿಂತಾರ. ನಡುವೆ ಹಿಂಗ ಒಬ್ಬ ಹೊಕ್ಕೊಳಕ್ ಒಂದಂತ ಸಂಗಣ್ಣ ಗದ್ದಿ ಸರ್ ಹಿಂಗ ಕಾಲರ್ ಹಿಡಿದು, ಏ ಮಗನ ಅಲ್ಲಿಂದ ಇಲ್ಲಿ ಮಟ್ಟ ಕ್ಯೂ ಲಗವಡೆ ಕಚ್ಚು ಅಂತ ಮಾಡಿ ನಮಗ ನಾವು ಒಂದು ಬಿಗಿನ ಅಂದ್ರೆ ನೋಡ್ ಮಗನ ಸೀದಾ ಬೆಂಗಳೂರಿಗೆ ಹೋಗ್ಬಿಡ್ತಿ ಸರಿ ಅನ್ಕಂದ್ರಂತ. ಅವ ಏನಂತ, ಹಂಗ್ರ ಮ್ಯಾಲ್ಕ ಬಿಡ್ರಿ ಸರ್, ನಾ ಇಲ್ಲೇ ತುಮಕೂರಿಗೆ ಇಳಿಯವ ಅನ್ನಂತೀವ. ನೋಡ್ರಿ, ಇದನ್ನ ನಮಗೆ ಸ್ಪಾನ್ಸರ್ ಮಾಡಿದವರು ಲ್ಯಾಪ್ರೋಸ್ಕೋಪಿ ಆಸ್ಪತ್ರೆ ಅವರು. ಆಸ್ಪತ್ರೆ ಒಳಗೆ ಹಾಸ್ಯ ಇಲ್ಲ ಅಂತೀರ ನೀವು? ಒಬ್ಬ ಕುಂತಾನ, ಅವನ ಗೆಳೆಯ ಇನ್ನೊಬ್ಬ ದವಾಖಾನಿಗೆ ಬಂದ, ಅವನು ತೋರ್ಸ್ಕೊಳಕ್ ಬಂದನ, ಇವನು ತೋರ್ಸ್ಕೊಳಕ್ ಬಂದನ. ಅವ ಒಳಗ್ ಬಂದ್ ಕೂಡ್ಲೇನ ಅವ್ನು ಕೇಳ್ದ, ಯಾಕ್ರಿ ಆರಾಮ ಅಂದ. ಏ ಆರಾಮ್ರಪ್ಪ ಅಂತ ಸಹಜವಾಗಿ ಮಾತಾಡ್ತಾರೆ, ಆರಾಮ್ರಪ್ಪ ಅಂದ. ಯೋ ಹೊಳ್ಳೆ ಅವ್ನು ಕೇಳ್ದ, ನೀವ್ ಆರಾಮ್ರ? ಏ ನಾನು ಆರಾಮದೇನ್ರಿ ಅಂದ್ರು. ಡಾಕ್ಟರ್ ಒಳಗಿದ್ರಲ್ಲ, ಹೊರಗೆ ಬಂದ್ರವ್ರು. ಮತ್ತಿಬ್ರು ಆರಾಮಿದ್ರಿ ಇಲ್ಲೇನ್ ಲಗ ಹೊಡ್ಯಕ್ ಬಂದಿರಿ ಅಂದ್ರು ಅವ್ರು.
ಹಾಸ್ಯದ ಉಗಮಗಳು. ಪೊಲೀಸ್ ಸ್ಟೇಷನ್ ಬರೋ ಇಲ್ಲಿ ಒಬ್ರು ಆರಕ್ಷಕ ಅಧಿಕಾರಿಗಳು ನನ್ನ ಪಕ್ಕಕ್ಕನ ಕೂತಾರ. ಒಬ್ಬ ರೈತ ಉರ್ಲಾಕೊಂಡನ, ಎಲ್ಲಾ ಜನ ಸುತ್ತಲೂ ನೋಡಕತ್ತಾರ. ಪೊಲೀಸ್ನವ್ರು ಬಂದ್ರು, ಏಯ್ ಯಾರೆಲ್ಲ ಇದನ್ನ ಉರ್ಲಾಕ್ತಾರ? ನಮ್ಗೇನ್ ಗೊತ್ತ್ರಿ ಸಾಹೇಬ್ರ. ಸರಿ, ಯಾರ ಯಾಕೆ ಉರ್ಲಾಕಲ್ಲಕ್ಕ, ಈ ಡೆಡ್ ಬಾಡಿನ ತೆಳಗಿಳಿಸ್ರಿ, 200 ರೂಪಾಯಿ ಕೊಡ್ತೀನಿ. ಇದು ಒಂದಿಬ್ರು ಹುಡುಗರು ಹಲ್ಕಿಸ್ತ್ರಂತ. ಏ ಮಕ್ಕಳ, ನೀವ್ ಯಾಕೆ ಹಲ್ಕಿಸ್ತಿರ್ಲಿ? ಏನ್ ಹುಚ್ಚರದ್ರಿ ಪೊಲೀಸ್ ಸಾಹೇಬ್ರ, ಉರ್ಲಾಕಕ್ ನಿನ್ನೆ 5,000 ರೂಪಾಯಿ ತಗೊಂಡಿವಿ ನಾವು, ಇಳುವಕ್ ಬರೀ 200 ರೂಪಾಯಿ ಕೊಡ್ತೀನಿ ಅಂತೀರಲ್ಲಿ, ನಿಮ್ನ ಹಿಡ್ಕೊರ್ಲೆ ಅವ್ನ ಅಂದ್ರಂತವ್ರು. ಹೋಟೆಲ್ನಾಗ ಬರ್ರಿ ಹಾಸ್ಯ, ಚಾ ತೊಗೊಂಬಂದ್ ಕೊಟ್ಟಂತ, ಅದ್ರ ಒಂದ್ ನೊಣ ಬಿತ್ತಂತ. ಆ ಹೋಟೆಲ್ ಸಪ್ಲೈರ್ ಅಂತಾರ ಬಾಲ ಇಲ್ಲಿ, ಯಾಕ್ರಿ ಮಗನ ನೋಡಿಲೆ ಚಾದಾಗ ನೊಣ ಬಿದ್ದೈತಿ ಮಗನ, ಹಂಗ ತಂದು ಕೊಡ್ದನು. ಏನ್ರಿ ನೀವು ಕೊಡುದು 2 ರೂಪಾಯಿ ಏನ್ ಕೋಳಿ ಹಾಕಿ ಕೊಡಕ್ಕಾಗತ್ತೇನ್ರಿ ಅದ್ರಾಗ ಅಂತ. ಹಾಸ್ಯದ ಉಗಮಗಳು ಎಲ್ಲಾ ರಂಗದಲ್ಲಿ ಕಾಣ್ತವೆ. ಈಗ ಪ್ರವೀಣ್ ಅವರು ತಮ್ಮ ಹಾಸ್ಯವನ್ನ ಪ್ರಾರಂಭ ಮಾಡಬೇಕು.